ಈ ಚಾನೆಲ್ನವರ?
ಹೌದು, ಜ್ವಾಲಾಮುಖಿ ಚಾನಲ್ನವರು ಹೇಳ್ರಿ.
ಸರಿ ಸರ್, ಎಲ್ಲಿ ಬರ್ತದೆ ಸರ್ ಇದು?
ಹ್ಞೂ.
ಯಾವ ಊರು ಸರ್ ಇದು?
ಯಾಕೆ ಸರ್?
ಇಲ್ಲ ಸರ್, ನಾವು ಇದು S K D R D P ಸ್ವಲ್ಪ ಸಂಘದ ಬಗ್ಗೆ ಇದರಲ್ಲಿ ನೋಡಿದ್ವಿ ಯೂಟ್ಯೂಬ್ನಲ್ಲೆಲ್ಲವ.
ಹ್ಞೂ ಸರ್, ನಿಮ್ದು ಯಾವ ಸರ್?
ಸರ್ ನಮ್ಮದು ಮುಂಡಗೋಡು ಸರ್, ಕಾರವಾರ ಡಿಸ್ಟ್ರಿಕ್ಟ್ ಮುಂಡಗೋಡು, ಇಲ್ಲಿ ಹುಬ್ಬಳ್ಳಿ ಸಿರ್ಸಿ ಮಿಡ್ಲು.
ಹೌದಾ?
ಹ್ಞೂ ಸರ್, ಮುಂಡಗೋಡು ನಮ್ಮದು.
ಏನಾಗಿದೆ ಸರ್? ಕರೆಕ್ಟ್ ಇದೆಯಾ ನಿಮ್ಮದೆಲ್ಲ?
ಇಲ್ಲ ಸರ್, ನಮಗೆ ಒಂದು ಐವತ್ತು ಸಾವಿರ ರೂಪಾಯಿ ತೊಗೊಂಡಿದ್ವಿ ನಾವು.
ಹ್ಞೂ ಹ್ಞೂ ಹ್ಞೂ
ನಾವು ಎರಡು ತಿಂಗಳಿಗೆ ಮೊದಲೇ ಮಾ ತಗೋಬೇಕಾದ್ರೆ ಹೇಳಿದ್ದೆ ನಾನು, ಎರಡು ತಿಂಗಳಿಗೆ ನಮ್ಗೆ ಅಷ್ಟೇ ಸಾಕು, ನಾವು ಎರಡು ತಿಂಗಳಿಗೆ ವಾಪಸ್ ತುಂಬಿಡ್ತೇವೆ ಅಂತೇಳಿ.
ಹ್ಞೂ ಹ್ಞೂ ಅದು ನೀವು ಏನು ಮಾಡಿದ್ರ ಅವರು ಎರಡು ವರ್ಷಕ್ಕೆ ಬರ್ತಾರಾ, ಒಂದು ವರ್ಷಕ್ಕೆ ಬರ್ತಾರಾ?
ಅವರು ಒಂದು ವರ್ಷಕ್ಕೆ ಬರ್ತಿದ್ರು, ನನಗೆ ಒಂದು ವರ್ಷಕ್ಕೆ ಬೇಡ, ನಾನು ಎರಡು ತಿಂಗಳಿಗೆ ಮಾತಿನ ಪ್ರಕಾರ ತುಂಬಿಟ್ಟಿದ್ದೀನಿ ಸರ್.
ಹ್ಞೂ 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 ಹ್ಞೂ
ತುಂಬಿದ್ದೆ ನಾನು. ಅವ್ರು ತುಂಬಬೇಕಾದ್ರೆ ನಾನು ಒಂದು ಐವತ್ತು ಸಾವಿರಕ್ಕೆ ಅವರು ಏಳು ಪರ್ಸೆಂಟ್ ಬಡ್ಡಿ ಹೇಳಿದರು, ಆ ಬಡ್ಡಿ ಪ್ರಕಾರ ನಾನು ತುಂಬಿದ್ದೇನೆ.
ಹ್ಞೂ ಸರ್, ಹ್ಞೂ ಸರ್.
ಈಗ ಎರಡು ತಿಂಗಳಿಗೆ ನಾನು ತುಂಬಿ ಕ್ಲೋಸ್ ಎಲ್ಲ ಮಾಡಿಬಿಟ್ಟಿದ್ದೇನೆ. ಈಗ ಅವರಿಗೆ ನಂದು ಉಳಿತಾಯ ಈಗ ಒಂಬತ್ತು ಸಾವಿರ, ಹೆಚ್ಚು ಕಡಿಮೆ ಒಂದು ಹತ್ತು ಸಾವಿರ ರೂಪಾಯಿ ನಂದು ಉಳಿತಾಯನೇ ಆಗಿದೆ.
ಹ್ಞೂ, ಅಂದರೆ ನೀವು ಒಂದು ಹತ್ತು ವರ್ಷದಿಂದ ಇದ್ದೀರಾ ಸಂಘದಲ್ಲಿ?
ಇಲ್ಲ ಸರ್, ಇಲ್ಲ ಸರ್, ನಾನು ನಾನು ಈಗ ಈ- ಈ ವರ್ಷನೇ ಸೇರಿದ್ದು ನಾನು. ಅಂದ್ರೆ ನನಗೆ ಯಾವಾಗಾರು ಎಮರ್ಜೆನ್ಸಿ ಬೇಕಾಗ್ತದೆ, ನನಗೆ ಅವಶ್ಯಕತೆ ಇಲ್ಲ ಆಗಿತ್ತು ಸರ್ ಅದು.
ಹ್ಞೂ. ಅಲ್ಲ ಸರ್, ಮತ್ತೆ ಈ ವರ್ಷ ಸೇರಿದ ನಿಮ್ದು ಉಳಿತಾಯ ಹೆಂಗಾಗುತ್ತೆ? ಅಥವಾ ನೀವು ಎಷ್ಟು ಕಟ್ಟೋದು ಉಳಿತಾಯ ವಾರ ವಾರ?
ವಾರ ಮುನ್ ಮುನ್ನೂರು ಮುನ್ನೂರೈವತ್ತು ನಾಲ್ಕುನೂರು ಹಿಂಗೆ ತುಂಬ್ತಾ ಬಂದಿದ್ದೀನಿ ಸರ್ ನಾನು.
ಓ ಹೋ ಹೋ ಹ್ಞೂ.
ಅಂದ್ರೆ ನನಗೆ ದಸರಾ ಹಬ್ಬಕ್ಕೆ ನನ್ ಕೆಲವೊಂದು ಖರ್ಚು ಇರ್ತವೆ ಸರ್, ನನಗೆ ಆ ಟೈಮ್ನಲ್ಲಿ ಬೇಕು ಅನ್ನೋ ವಿಚಾರಕ್ಕೆ ನಾ ತುಂಬ್ತಾ ಬಂದಿರೋದು ನಾನು.
ಹ್ಞೂ ಹ್ಞೂ ಒಟ್ಟೆ ಮೊದ್ಲು ಸಂಘ ಏನೋ ಮೊದಲಿದ್ದಾಯ್ತಾ ನಿಮ್ಮೂರಲ್ಲಿ? ನಿಮ್ಮ ಸಂಘ ಇರೋ ಇವ್ ನೀವು ಸಂಘ ಸಾಲದ ತಗೊಂಡಿರಲ್ಲ?
ಅಲ್ಲ, ನಮ್ಮ ಊರಲ್ಲಿ ಸಂಘ ಇದೆ ಸರ್, ಆದ್ರೆ ನಾನು ಅದರಲ್ಲಿ ನಾವು ನಮ್ಮ ಮಿಸಸ್ಸಿಗೆ ಸೇರಿಸಿದ್ದು ಇದು ಈಗ ಒಂದು ನಾಲ್ಕೈದು ತಿಂಗಳನ್ನ ಆರು ತಿಂಗಳಾಗಿರ್ಬೋದು ಸರ್.
ಹ್ಞೂ ಹ್ಞೂ ಹ್ಞೂ
ಅದು ಡೇಟ್ ಸ್ವಲ್ಪ ಮಿಸ್ ಆಗಿದೆ ಸರ್ ನನಗೆ. ನನಗೆ ಕಡೆ ಇದೆಲ್ಲ ಇದೆ ಸರ್, ನಾನು ಸೇರ್ಕೊಂಡಿದ್ದು ಫೋಟೋ ಎಲ್ಲ ತೆಗೆದಿಟ್ಕೊಂಡಿದ್ದೇನೆ ನಾನು.
ಹ್ಞೂ ಫೋಟೋ ತಗೊಳ್ಳಿ, ಅದನ್ನ ನಾವು ಈ ವಾಟ್ಸಪ್ ನಂಬರಿಗೆ ಹಾಕ್ತೀರಾ? ವಾಟ್ಸಪ್ ನಂಬರಿಗೆ ಹಾಕಿರಿ.
ನಾ ಹಾಕ್ತೆ ಹಾಕ್ತೇನೆ ಸರ್, ಒಂದು ನಿಮಿಷ ಸರ್, ನನ್ನ ಮಾತು ಕೇಳಿ.
ಹ್ಞೂ ಹ್ಞೂ
ಈಗ ಅವರು ನಾನು ತುಂಬಬೇಕಾದ್ರೂ ನನ್ನ ನಾನು ತಗೊಂಡಿರೋ ದುಡ್ಡಿಗೆ ಆ, ಒಂದು ವರ್ಷಕ್ಕೆ ಮೂರುವರೆ ಸಾವಿರ ರೂಪಾಯಿ ಆಗ್ತದೆ ಅಂತ ಹೇಳಿದ್ರು ಸರ್ ಅವರು.
ಹೌದು ಹೌದು ಹ್ಞೂ.
ಐವತ್ತು ಒಂದು ವರ್ಷಕ್ಕೆ ಮೂರುವರೆ ಸಾವಿರ ಅಂದ್ರೆ ಐವತ್ತು ಸಾವಿರ ಪ್ಲಸ್ ಮೂರು ವರ್ಷ ಐವತ್ಮೂರು ಸಾವಿರದ ಐದುನೂರು ರೂಪಾಯಿ ಆಗ್ತದೆ ಸರ್ ನಂದು.
ಹ್ಞೂ, ಈಗ ಎರಡು ತಿಂಗಳಿಗೆ ತೀರ್ಸಿರಲ್ಲ ನೀವು, ಮತ್ತೀಗ ಮೂರುವರೆ ಸಾವಿರ ತಗೊಂಡಿದಾರ, ಎರಡು ತಿಂಗಳು ಬಡ್ಡಿ ಮಾತ್ರ ತಗೊಂಡಾರ?
ಈಗ ಅವರು ನನ್ನ ಪ್ರಕಾರ ನಾನು ಈಗ ಮೇಲ್ಗಡೆ ನೂರ ಎಪ್ಪತ್ತು ರೂಪಾಯಿ ತುಂಬಲಿಕ್ಕೆ ಹೇಳಿದ್ರು ಸರ್ ಅವರು ಎಕ್ಸ್ಟ್ರಾ ನನಗೆ.
ಹ್ಞೂ ಹ್ಞೂ ಹ್ಞೂ
ನಾನು ಲೆಕ್ಕ ಹಾಕಿದೆ ಸರ್, ನಾನು ಲೆಕ್ಕ ಹಾಕಿ ಇಷ್ಟು ಬರಲ್ಲ ನಂದು ತಿಂಗಳ ನನ್ನ ತ- ಒಂದು ವಾರಕ್ಕೆ ನನಗೆ ತಿಂಗಳ ಲೆಕ್ಕದಲ್ಲಿ ಅಂದ್ರೆ ಎಪ್ಪತ್ತು ರೂಪಾಯಿ ಬರ್ತದೆ ಹೇಳಿ ನಾನು ಕ್ಯಾಲ್ಕುಲೇಷನ್ ಮಾಡಿದೆ ಸರ್ ನಾನು.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಸರ ಮೂ ಐವತ್ತು ಸಾ ಇದು ಮೂರು ಐವತ್ತು ಸಾವಿರಕ್ಕೆ ಮೂರುವರೆ ಸಾವಿರ ಬಡ್ಡಿ ಅಂದ್ರೆ ಮೂ- ಐವತ್ತು ವಾರ ಪ್ಲಸ್ ಎಪ್ಪತ್ತು ರೂಪಾಯಿ ಹಿಂಗೆ ಮಾಡಿದೆ ಸರ್ ನಾನು.
ಹ್ಞೂ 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 ಹ್ಞೂ
ಅಂದ್ರೆ ಐವತ್ತು ವಾರಕ್ಕೆ ಆಗ್ಬೇಕಲ್ಲ ಸರ್, ಅವ್ರದ್ದು ಒಂದು ವರ್ಷಕ್ಕೆ ಅಂದ್ರೆ ಐವತ್ತು ವಾರ ಅಂತ ಸರ್ ಅವ್ರದ್ದು.
ಹೌದು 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 ಐವತ್ತು ವಾರ
ಆ ಲೆಕ್ಕ ಪ್ರಕಾರ ನಂಗೆ ಎಪ್ಪ ಎಪ್ಪತ್ತು ರೂಪಾಯಿ ಬರ್ತದೆ ಸರ್ ನಂದು.
ಹ್ಮ್ ಹ್ಮ್
ಆ ಲೆಕ್ಕಕ್ಕೆ ನಾನು ಸಾವಿರದ ಎಪ್ಪತ್ತು ರೂಪಾಯಿ ಅಷ್ಟೇ ತುಂಬ್ತಾ ಬಂದೆ ಸರ್ ನಾನು.
ಹ್ಮ್ ಹ್ಮ್ ಹ್ಮ್
ಅವರು ಹನ್ನೊಂದು ನೂರ ಎಪ್ಪತ್ತು ರೂಪಾಯಿ ತುಂಬಲಿಕ್ಕೆ ಹೇಳಿದ್ರು ಸರ್ ನನಗೆ.
ಹ್ಮ್ ಹ್ಮ್ ಹ್ಮ್
ನಾನು ಆವಾಗ ಅವ್ರು ಕೂಡ ಸ್ವಲ್ಪ ಮಾತಾಡಿ ಸ್ವಲ್ಪ ನನಗೆ ಅವರಿಗೆ ಮಾತಾಯ್ತು. ನಾನು ಅದ್ರ ಮೇಲೆ ಅವ್ರು ಎಷ್ಟು ತುಂಬಂದ್ರು ನಾನು ತುಂಬಲಿಲ್ಲ ಸರ್. ನಾನು ಇಷ್ಟರ ಮೇಲೆ ತುಂಬಲಿಕ್ಕೆ ಆಗಲ್ಲ, ನನ್ಗೆ ಯಾವ್ದು ನಿಮ್ದು ನಂದು ಬೇರೆ ಯಾವ್ದು ಇನ್ಸೂರೆನ್ಸ್ ಇಲ್ಲ, ಯಾವ್ದು ಇಲ್ಲ, ನನ್ಗೆ ಯಾವ್ದು ಬೇಕಾಗೂ ಇಲ್ಲ ಅಂದೇನು ಸರ್ ನಾನು.
ಹ್ಮ್ ಹ್ಮ್ ಹ್ಮ್
ಆವಾಗೆಲ್ಲ ಸುಮ್ಮನಾದ್ರು ಸರ್. ನಾನು ಅಷ್ಟು ನಾನು ಎರಡು ತಿಂಗಳು ತುಂಬೋರಿಗೆ ಅಷ್ಟೇ ತುಂಬಿಸ್ಕೊಂತ ಬಂದಾರೆ ಸರ್.
ಹ್ಮ್ ಹ್ಮ್
ಈಗ ನಾನು ಎರಡು ತಿಂಗಳಿಗೆ ಕ್ಲೋಸ್ ಮಾಡ್ಬೇಕಾದ್ರು ನಾನು ಅವ್ರು ನಂದು ಟೋಟಲ್ ಅಮೌಂಟ್ ಎಷ್ಟಾಗಿದೆ ಹೇಳಿ ನಂದು ನಾನು ಕ್ಲೋಸ್ ಮಾಡ್ತೇನೆ ಅಂದೆ ಸರ್ ಎರಡು ತಿಂಗಳಿಗೆ ನಾನು.
ಹ್ಮ್ ಹ್ಮ್ ಹ್ಮ್
ಆವಾಗ ಅವರು ನಲ್ವತ್ತು ಸಾವಿರ ರೂಪಾಯಿ ತುಂಬಬೇಕು ನೀವು ಅಂದ್ರು ಸರ್.
ಹ್ಮ್.
ನಾನು ಕ್ಯಾಲ್ಕುಲೇಷನ್ ಮಾಡೋರಿಗೆ ತೋರಿಸಿದೆ ಸರ್ ನಾನು.
ಹ್ಮ್.
ನಾನು ಪ್ರತಿ ತಿಂಗಳ ಬಡ್ಡಿ ನಂದು ಎಪ್ಪತ್ತು ರೂಪಾಯಿ ಬಂತೆ, ನಾನು ಅಷ್ಟು ತುಂಬಾಗದೆ, ನಾನು ಇಷ್ಟು ತುಂಬಿದ್ ನಂದು ಇಷ್ಟು ತುಂಬ ಆಗ್ತದೆ, ನನ್ನ ಲೆಕ್ಕದ ಪ್ರಕಾರ ಮೂವತ್ತೊಂಬತ್ತು ಸಾವಿರ ಆಗ್ತದೆ ಹೇಳಿ ನಾನು ಅವ್ರಿಗೆ ಲೆಕ್ಕ ತೋರಿಸಿ ಮಾಡಿ ಮೂವತ್ತು ಸಾವಿರ ಮೂವತ್ತೊಂಬತ್ತು ಸಾವಿರ ಅಷ್ಟೇ ನಾನು ತುಂಬೋದು ನಾನು ಅಂತ ಹೇಳಿದೆ ಸರ್ ನಾನು.
ಹ್ಮ್. ಹ್ಮ್ ಹ್ಮ್ ಅದಕ್ಕೆ ಏನಂದ್ರು ಅವರು?
ಅವಾಗ ಓಕೆ ಅಂತ ಹೇಳಿ ಕಟ್ಸ್ಕೊಂಡ್ಬಿಟ್ರು ಸರ್.
ಹ್ಮ್ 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 ಹ್ಮ್
ನಾ ಕಟ್ಸ್ ಅವ್ರು ಕಟ್ಬೇಕಾದ್ರೆ ಮೊದಲೇ ಹೇಳಿದೆ ಸರ್ ನಾನು ನಾನಿದು ಈಗ ಅಷ್ಟು ಮೂವತ್ತೊಂಬತ್ತು ಸಾವಿರ ಕಟ್ತಾ ಇದ್ದೀನಿ ಒಂದೇ ಸಲಕ್ಕೆ.
ಹ್ಮ್.
ನನ್ನ ಉಳಿತಾಯ ಯಾವಾಗ ಕೊಡ್ತೀರಿ, ನನಗೆ ನಿಮ್ಮ ಸಂಘ ಬೇಕಾಗಿಲ್ಲ, ಓಪನ್ ಆಗಿ ಹೇಳಿದೆ ಸರ್. ಇವತ್ತು ಕ್ಲೋಸ್ ಮಾಡ್ಬಿಡಿ ನಂದು, ಇನ್ನು ಮೇಲೆ ನಾನು ನಿಮ್ಮ ಸಂಘಕ್ಕೆ ಬರಲ್ಲ, ನನಗೆ ನಿಮ್ಮ ಸಂಘ ಬೇಕಾಗಿಲ್ಲ, ನಿಮ್ಮ ಸಂಘ ಸರಿ ಇಲ್ಲ ಅಂತ ಹೇಳಿ ನಾನು ಓಪನ್ ಆಗಿ ಮಾತಾಡಿದೆ ಸರ್ ನಾನು.
ಹ್ಮ್. ಹ್ಮ್ ಅಲ್ಲ ಸರ್, ನೀವು ನಿಮ್ದು ಉಳಿತಾಯ ಇತ್ತಲ್ವಾ, ಉಳಿತಾಯ ಮೂವತ್ತೊಂಬತ್ತು ಸಾವಿರ ತುಂಬ ಹೊತ್ನಾಗ ನೀವು ಉಳಿತಾಯ ನೀವು ಕಟ್ ಮಾಡ್ಕೊಂಡು ತುಂಬಬೇಕಾಯ್ತಲ್ವಾ?
ಅವ್ರು ಹಂಗ ಹೇಳಿಲ್ಲ ಸರ್, ಹಂಗ್ ಕಟ್ ಮಾಡ್ಲಿಕ್ಕೆ ಬರೋದಿಲ್ಲ, ನೀವು ಇದನ್ನ ತುಂಬಿ ಕ್ಲೋಸ್ ಮಾಡಿದ್ಮೇಲೆ ನಾವು ಹದಿನೈದು ದಿವಸ ಒಳಗೆ ನಿಮ್ಗೆ ಕೊಡ್ತೇವೆ ಅಂತ ಹೇಳಿದ್ರು ಸರ್ ಅವರು.
ಈಗ ನೀವು ಹದಿನೈದು ಆದ್ರೂ ದುಡ್ಡು ಕೊಟ್ಟಿಲ್ಲ.
ಈಗ ಒಂದು ತಿಂಗಳ ಮೇಲೆ ಆಯ್ತು ಸರ್. ನಾನು ಹೇಳ್ದಾಗೆಲ್ಲ ಈಗ ಏನ್ ಹೇಳ್ತಾರೆ ಅಂದ್ರೆ ಸರ್, ಇಲ್ಲ ಇಲ್ಲ ನಿಮ್ದು ಇನ್ನೂ ಏಳ್ನೂರ ಎಂಟ್ನೂರು ರೂಪಾಯಿ ತುಂಬುದು ಬರ್ತದೆ, ನಿಮ್ದು ಇನ್ಸೂರೆನ್ಸ್ ಇದೆ, ಅದು ಇದೆ.
ಹ್ಮ್.
ನೀವು ನನಗೆ ಇನ್ಸೂರೆನ್ಸ್ ಯಾವ ಬಾಂಡ್ ಕೊಟ್ಟಿಲ್ಲ, ಏನೂ ಕೊಟ್ಟಿಲ್ಲ, ನಾನು ಎಂದ್ ಯಾವ ಇನ್ಸೂರೆನ್ಸ್ ಹೇಳಿದೆ ಸರ್ ನಾನು.
ಹ್ಮ್ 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 ಹ್ಮ್
ನನಗೆ ಏನ್ ದಾಖಲೆ ಕೊಟ್ಟಿದ್ರಿ ನೀವು ಹೇಳಿ, ಎಲ್ಲಿದೆ ನನ್ನ ಹತ್ರ ಬಾಂಡ್, ಯಾವ ಯಾವ್ದು ಕೊಟ್ಟಿದ್ರಿ ನೀವು ಅಂತ.
ಹ್ಮ್
ಇಲ್ಲ ನಾವು ಬುಕ್ ಅಲ್ಲಿ ಬರ್ತೀವಿ, ನೀವು ಬುಕ್ ಅಲ್ಲಿ ಬರ್ದ್ರೆ ನೀವು ಸಾವಿರ ರೂಪಾಯಿ ಕೊಡ್ತೀರಾ ನೀವು
ಹ್ಮ್ ಹ್ಮ್ ಹ್ಮ್
ಅಂತ ಹೇಳಿದೆ ಸರ್ ನಾನು. ಅದಕ್ಕೆ ಈಗ ನನಗೆ ಅವರಿಗೆ ಸ್ವಲ್ಪ ಜಗಳ ಆಗಿತ್ತು ಸರ್. ನಮ್ಮ ಮಿಸ್ಸಸ್ ಅವರಿಗೆ ಸ್ವಲ್ಪ ಮಾತಾಡಕ್ ಬರಲ್ಲ ಸರ್, ಸ್ವಲ್ಪ ಹೆದರ್ತಾರೆ ಅವರು.
ಹ್ಮ್ ಹ್ಮ್ ಅಲ್ಲ, ಅದೇ ಅವ್ರದೇ ಬಂಡವಾಳ, ಅದು ಹೆಣ್ಮಕ್ಳದೇ ಬಂಡವಾಳ. ಇದ್ರದ್ದು ಅವ್ರು ಮಾತಾಡಲ್ಲ, ಮಾತಾಡೋದು ಸುಮ್ನೆ ಬುಕ್ ತಗೊಳೋದು ಕೊಡೋದು, ಇಷ್ಟ ಐತ್ ನೋಡಮ್ಮ ಅಂತ ಹೇಳೋದು, ಕಳ್ಸೋದು, ಬರೀ ಹಿಂಗೆ ಟೋಪಿ ಹಾಕೋ ಕೆಲಸನ ಮಾಡ್ತಿರೋದು.
ಅದೇ ಅದೇ ಮಾಡಿ ಮಾಡಿ ಸರ್ ನಾನು ರ್ಯಾಶ್ ಆಗಿ ಮಾತಾಡಿದ್ಮೇಲೆ ಅವರು ಒಂದು ಕೆಲವರು ಅವ್ರ ಸೂಪರ್ವೈಸರ್ ಯಾರು ಇದಾರೆ ಅವ್ರ ಕಡೆ ಕರ್ಸಿರಿ ಸರ್ ಮತ್ತವರು.
ಹ್ಮ್ ಹ್ಮ್ ಹ್ಮ್
ಅವಾಗ ಮತ್ತೆ ನನ್ಗೆ ಕರ್ಸಿರಿ ಸರ್.
ಹ್ಮ್
ಆವಾಗ ನಾನು ಹೇಳ್ದೆ ಸರ್, ನಾನು ನನಗೆ ಯಾವ್ದು ಇಲ್ಲ, ನಿಮ್ ಹೇಳಿದ ಪ್ರಕಾರ ನಾ ತುಂಬಿದ್ದೀನಿ, ನನ್ನ ಉಳಿತಾಯ ಕೊಟ್ಟು ಬಿಡಿ, ಎಲ್ಲಾರು ಕಂಪ್ಲೇಂಟ್ ಕೊಡ್ತೇನೆ ನಾನು ನೋಡಿ ಮತ್ತೆ ಅಂತ ಹೇಳ್ದೆ ಸರ್ ನಾನು.
ಹ್ಮ್ ಅಲ್ಲ ಸರ್, ಇದು ರೆಕಾರ್ಡ್ ಮಾಡ್ಕೊಂಡು ಯೂಟ್ಯೂಬ್ ಅಲ್ಲಿ ಹಾಕ್ಬೋದಾ
ಸರ್? ಹಾಕಿ ಸರ್, ಹಾಕಿ ಸರ್, ನೋ ಪ್ರಾಬ್ಲಮ್ ಸರ್.
ಹ್ಮ್ ಅಲ್ಲ ಅಲ್ಲ ಇಲ್ಲ ಸರ್, ಇನ್ನೊಂದು ನಾವು ಯೂಟ್ಯೂಬ್ ಅಲ್ಲಿ ಹಾಕ್ಬೇಕಂದ್ರೆ ನಿಮ್ದು ಬೆಳಿಗ್ಗೆ ಆದ್ರೂ ಇವತ್ತಾದ್ರೂ ಒಂದು ವಾಟ್ಸಪ್ ಅಲ್ಲಿ ನಿಮ್ ಬುಕ್ ಒಂದು ಕಳ್ಸಿರಿ.
ಆದ್ರೆ ಸರ್ ನನ್ಗೆ ನಾ ಕಳಿಸ್ತೇನೆ ಸರ್.
ಹ್ಞೂ, ನಿಮ್ಮ ಹೆಸರು ಏನಂದ್ರಲ್ಲ ಸರ್?
ನನ್ನ ಹೆಸರು ಸುರೇಶ್ ಲಮಾಣಿ ಅಂತ ಸರ್, ಲಮಾಣಿ ತಾಂಡೆ ಮುಂಡಗೋಡು ಸರ್ ನಂದು.
ಹ್ಞೂ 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 ಹ್ಞೂ
ನನ್ನ ಮಿಸ್ಸಸ್ ಹೆಸರ ಮೇಲೆ ನಾವು ಮಾಡಿದ್ದು ಸರ್. ನಾವು ಅಲ್ಲಿ ಲೇಡೀಸ್ ಅವ್ರದ್ದಲ್ಲ ಸರ್ ಅದು.
ಹ್ಞೂ ಹ್ಞೂ ಹ್ಞೂ
ಈಗ ನಾನು ಎಷ್ಟು ಎಷ್ಟು ವಾರ ತುಂಬಿದ್ದೇನೆ, ಎಷ್ಟು ತುಂಬಿದ್ದೇನೆ ಎಲ್ಲ ಬರ್ದಿಟ್ಕೊಂಡಿದ್ದೇನೆ ಸರ್. ನಾನು ಡೇಟ್ ವೈಸ್ ಎಲ್ಲ ಬರ್ದಿದ್ದೆ ಇದೆ ಸರ್. ನಾನು ಆ ಸಂಘಕ್ಕೆ ಸೇರಿದ್ದ ದಿವಸದಿಂದ
ಅಲ್ಲಿಂದ ಇಲ್ಲಿವರೆಗೆ ಸರ್ ಅದೇನಿದೆ ಅದೆಲ್ಲ ವಾಟ್ಸಪ್ ಅಲ್ಲಿ ಹಾಕಿ ಹಂಗೆ ನಾನು ಡಿಸ್ಪ್ಲೇ ಮಾಡ್ತೀನಿ ಸರ್. ನಾನು ಕರೆಕ್ಟ್ ಇದ್ರೆ ಕರೆಕ್ಟ್ ಅಂತ ಹೇಳ್ತೀನಿ, ಇಲ್ಲಾಂದ್ರೆ ರಾಂಗ್ ಇದ್ರೆ ರಾಂಗ್ ಇದೆ ಅಂತ ಹೇಳ್ತೀನಿ ಸರ್.
ಹ್ಮ್ ಈಗ ಅವರು ಸರ್, ನಾನು ಒಂದು ತಿಂಗಳಾಯ್ತು ಸರ್ ಅವ್ರು ಕೇಳ್ಕೊತಾ ಇದ್ದಾಗ ಹೇಳ್ತಾರೆ, ನೀವು ಬಾಕಿದು ಏಳ್ನೂರ ಎಂಟ್ನೂರು ರೂಪಾಯಿ ತುಂಬಲೇಬೇಕು, ಅಲ್ಲಿ ಅವ್ರು ನಾವು ಕೊಡಕ್ಕಾಗ. ನಮ್ಮ ಮಿಸ್ಸಸ್ ಹೋದ ಕೂಡಲೇ ಆ ಹೆಣ್ಮಕ್ಳಿಗೆ ಅವ್ರಿಗೆ ಚೂ ಬಿಡ್ತಾರೆ ಸರ್. ಅವ್ರ ಹೆಣ್ಣು ಅಲ್ಲಿಗೆ ಬಾಕಿ ಸಂಘದವ್ರು ಇದಾರಲ್ಲ, ನಾವೆಲ್ಲ ಎಷ್ಟು ದಿವಸದಿಂದ ತುಂಬ್ತಾ ಇದ್ದೇವೆ, ನೀವು ಈಗ ಬಂದ್ ಜಗಳ ತೆಗಿತಾ ಇದ್ರ ಅಂತ ಅವ್ರಿಗೆ ಚೂ ಅವ್ರ ಮುಖಾಂತರ ಚೂ ಬಿಡ್ತಾರೆ ಸರ್ ನಮ್ಗೆ.
ಹ್ಮ್ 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 ಅವ್ರಿಗೆ ಹೇಳಿ ನೋಡಿ ಅಮ್ಮ, ನಮ್ದು ಇಷ್ಟೆಲ್ಲ ತೊಂದರೆ ಆಗಿದೆ, ನಾವು ಕರೆಕ್ಟಾಗಿ ಕಟ್ಟಿಕೊಂಡ್ ಬಂದ್ವಿ, ಬರೀ ಎರಡೇ ಮೂರು ತಿಂಗಳಿಗೆ ನಾವು ಕ್ಲೋಸ್ ಮಾಡಿದೀವಿ, ಆದ್ರೂ ವರ್ಷದ ಬಡ್ಡಿ ತಗೊಂಡಾರ ತಗೊಂಡ್ಲಿ, ಅದನ್ನು ಕೂಡ ಕಟ್ಟಕ್ಕೆ ರೆಡಿ ಇದೀವಿ, ಬಟ್ ಇವ್ರು ಉಳಿತಾಯ ಕೊಡ್ತಾ ಇಲ್ಲ ನೋಡಿ ಅಮ್ಮ ಅಂತಂದು ಅವ್ರಿಗೆ ಹೇಳಿ ಸರ್, ಮನದಟ್ಟಾಗಂಗೆ ಹೇಳಿ. ಟೂ ಬಿಟ್ಟರೆ ಅವ್ರದ್ದು ಅವ್ರದ್ದು ಒಂದು ಫೋಟೋ ವಿಡಿಯೋ ತಗೊಂಡು ಕಂಪ್ಲೇಂಟ್ ಕೊಡಿ ಸರ್.
ಈಗ ನಾನು ಅವ್ರಿಗೆ ಜೊತೆಗೆ ಜೋರು ಮಾಡಿದಾಗ ಸರ್ ಅವ್ರು ಹೇಳ್ತಾರೆ, ಈಗ ನೋಡಿ ಅವ್ರ ಅವ್ರು ಮತ್ತೆ ಬಾಕಿ ಇದಾರಲ್ಲ ಸರ್ ಸಂಘದಲ್ಲಿ, ಆ ಹೆಣ್ಮಕ್ಳಿಗೆ ಹೇಳ್ತಾರಂತೆ ನೋಡಿ ಅವ್ರು ತುಂಬ್ತಾ ಇಲ್ಲ ಬಾಕಿ ದುಡ್ಡು, ನೀವು ನೀವು ತುಂಬಬೇಕು ನೀವು ತುಂಬಬೇಕಂತೇಳಿ ಅವ್ರಿಗೆ ಬಾಕಿ ಸಂಘದವ್ರಿಗೆ ಮೇಲೆ ಹಾಕ್ತಾ ಇದಾರಂತೆ.
ಹ್ಮ್ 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 ಅಲ್ಲ ಸರ್, ಈಗ ಇವಾಗ ಹೆಣ್ಮಕ್ಳ ಸಂಘದ ಪ್ರಾಬ್ಲಮ್ ಆಗಿರೋದು ನಿಮ್ಮದ, ಇವಾಗ ನಿಮ್ದಂತ ಕ್ಲೋಸ್ ಮಾಡಿ ಬಂದಿರ ಅಂತ ಹೇಳಿದ್ರಿ, ಇವಾಗ ಹೆಣ್ಮಕ್ಳ ದಿನ ಸಾಲ ಇದೆಯಾ?
ಇಲ್ಲ ಸರ್, ಈಗ ನಾನು ನಂದು ಕ್ಲೋಸ್ ಮಾಡಿದ್ದೀನಿ, ಆದ್ರೆ ನಂದು ಮತ್ತೆ ನೀವು ಏಳ್ನೂರು ರೂಪಾಯಿ ಎಂಟ್ನೂರು ರೂಪಾಯಿ ತುಂಬಬೇಕು ಅಂತ ಇದಾರೆ ಅವರು, ನಿಮ್ದು ಇನ್ಸೂರೆನ್ಸ್ ಇಂದು ಅಂತ.
ಅಲ್ಲ ರೀ, ಅಲ್ಲೇ ನಿಮ್ದು ದಿನ ಹತ್ತು ಹತ್ತು ಸಾವಿರ ಗಟ್ಟಲೆ ಉಳ್ತಾ ಇದೆಯಲ್ಲ, ಅದನ್ನ ಕಟ್ ಮಾಡ್ಕೊಂಬೇಕಾದ್ರೆ ಕೊಡ್ಬೋದಲ್ವಾ?
ಅದೇ ಸರ್, ನಾನು ಅದನ್ನ ಹೇಳಿದ್ರೆ ಅದ್ ಹಂಗ್ ಮಾಡ್ಲಿಕ್ಕೆ ಬರುದಿಲ್ಲ, ನೀವೆಲ್ಲ ಕ್ಲೋಸ್ ಮಾಡ್ಬೇಕು, ಇಲ್ಲ ನೀವು ಅವ್ರು ತುಂಬ್ತಾ ಇಲ್ಲ, ನೀವು ಹೆಣ್ಮಕ್ಳು ಬಾಕಿ ಇದ್ದವ್ರು ತುಂಬ್ರಿ ಅಂತೇಳಿ ಅವ್ರಿಗೆ ಯಾರಿಗೆ ಹೇಳ್ತಾ ಇದಾರಂತೆ. ಅವ್ರು ನನಗೆ ಹೇಳಲಿಕ್ಕೆ ಬರ್ತಾರೆ, ನಾನು ಅವ್ರಿಗೆ ಸ್ವಲ್ಪ ಜೋರ್ ಮಾಡ್ಬಿಟ್ಟಿದ್ದೇನೆ, ನನಗೆ ನಿಮ್ಗೆ ಸಂಬಂಧ
ಅಲ್ಲ ಸರ್ ಅಲ್ಲ ಸರ್ ಈಗ ಏಳು ರೂಪಾಯಿಗೋಸ್ಕರ ಅವತ್ತು ಹೇಳ್ಬೋದಾಯ್ತಲ್ಲ, ಏಳು ರೂಪಾಯಿ ನಿಮ್ ದಿನ ಏಳು ರೂಪಾಯಿ ಬರುತ್ತೆ ನೋಡಪ್ಪ, ನೀವು ಕ್ಲೋಸ್ ಮಾಡೋ ದಿನ ಅವತ್ತು ಹೇಳ್ಬೋದಾಗಿತ್ತಲ್ಲ.
ನಾನು ಕ್ಲೋಸ್ ಮಾಡೋ ದಿವಸ ಹೇಳಿಲ್ಲ ಸರ್ ಇವರು.
ನೋಡಿ ಸರ್, ನಮ್ಗೆ ಎಷ್ಟು ಫ್ರಾಡ್ ಮಾಡ್ತಾರೆ ನೋಡ್ರಿ. ಅವತ್ತಿನ ಲೆಕ್ಕಾಚಾರಕ್ಕೆ ನಿಮ್ದು ಕ್ಲೋಸ್ ಆಗಿದೆ, ಮತ್ತೆ ನೀವು ಎಲ್ಲ ಕ್ಲೋಸ್ ಆದಾಗ ಸುಮ್ಕೆ ಮನೆಗೆ ಇದ್ದದಕ್ಕೆ ಮತ್ತೆ ನಿಮ್ದು ಏಳು ರೂಪಾಯಿ ಸಾಲ ಅಂತ ಹೇಳ್ತಿದ್ದಾರೆ.
ಹ್ಮ್ ನಾನು ತುಂಬಾ ತುಂಬಿ ಸರ್ ಕ್ಲೋಸ್ ಮಾಡ್ಕೊಂಡು ಎಲ್ಲ ಬರ್ಸ್ ಬಂದ ಮೇಲೆ ಒಂದು ವಾರ ಬಿಟ್ಟು ಬಂದು ಹೇಳ್ತಾರೆ ಸರ್ ನನಗೆ.
ನೀವು ಅವತ್ತೊಂದು ವಿಡಿಯೋ ಮಾಡ್ಕೋಬೇಕಾಯ್ತು ಸರ್, ನಮ್ದು ಕ್ಲೋಸ್ ಆಗಿದೆ ನೋಡಿ ಅಂತ ಒಂದು ವಿಡಿಯೋ ಮಾಡ್ಕೊಂಡ್ರೆ ಕರೆಕ್ಟ್ ಸರೋಗೋದು. ಇಲ್ಲಾಂದ್ರೆ ನೋಡಿ ಇದೇ ತರನೇ ಟೋಪಿ ಹಾಕೋದು. ಇವಾಗ ಏಳು ರೂಪಾಯಿ ಆಯ್ತು ಪರವಾಗಿಲ್ಲ, ಅಕಸ್ಮಾತ್ ಎಪ್ಪತ್ತು ಸಾವಿರ ಇಲ್ಲ ಇನ್ನ ಜಾಸ್ತಿ ಇದೆಯಾ ಅಂತಂದ್ರೆ ಏನ್ ಏನ್ ಮಾಡ್ಬೇಕಾ ಸರ್ ನಾವು?
ಅವತ್ತು ಸರ್ ನನ್ನ ಮೊಬೈಲ್ ಅಲ್ಲಿ ಕರೆನ್ಸಿ ಇರಲಿಲ್ಲ ಸರ್, ನನ್ಗೆ ಹಂಗಾಗಿ ನನ್ಗೆ ಏನ್ ಮಾಡಕ್ಕಾಗಿಲ್ಲ.
ಹ್ಮ್ ಅಲ್ಲಲ್ಲ, ವಿಡಿಯೋ ಮಾಡ್ಕೋಬೇಕಾಯ್ತು, ವಿಡಿಯೋ ವಿಡಿಯೋ ಮೊಬೈಲ್ ಅಲ್ಲಿ ವಿಡಿಯೋ ಮಾಡ್ಕೋಬೇಕಾಗಿತ್ತು ಅವ್ರದ್ದು, ಕ್ಲೋಸ್ ಆಗಿದೆ ಅಂತ ಹೇಳೋದು.
ಈಗ ಈಗ ಅವ್ರಿಗೆ ಹೆಂಗ್ ಮಾಡುದು ಸರ್? ಈಗ ನನ್ಗೆ ಈಗ ಈಗ ಒಂದ್ ತಿಂಗಳಾಯ್ತು ಸರ್, ಅವ್ರು ಇವತ್ತಿಂದ ಕಾಡ್ಸ್ತಾ ಇದ್ ನಮ್ಗೆ ಅವರು.
ಸರಿ ಸರ್, ಏನಿಲ್ಲ ಸರ್, ನೀವು ಪಕ್ಕದ ಸ್ಟೇಷನ್ಗೆ ಹೋಗಿ ನೋಡಿ ನಮ್ದು ಈ ತರ ಮಾಡಿದ್ದಾರೆ, ನಾನು ಎರಡೇ ತಿಂಗಳಿಗೆ ಕ್ಲೋಸ್ ಮಾಡಿದ್ನಿ, ಬಡ್ಡಿ ಸಮೇತ ಹೇಳ್ರು ಅಂತ ಹೇಳಿದ್ರೆ ಇಷ್ಟು ಬಡ್ಡಿ ಐತೆ ಅಂತ ಹೇಳಿದ್ರು, ಅದು ಬಡ್ಡಿನೂ ಸಾಲನೂ ಅಷ್ಟು ಕ್ಲೋಸ್ ಮಾಡೀನಿ. ಕ್ಲೋಸ್ ಮಾಡಿಬಿಟ್ರು ನಾನು ಇನ್ನ ಸಾಲ ಏಳು ರೂಪಾಯಿ ಸಾಲ ಅಂತ ಅಂತ ಹೇಳ್ತಿದ್ದಾರೆ, ಮತ್ತೆ ನಾನು ಉಳಿಕೆ ಸದಸ್ಯರಿಗೆಲ್ಲ ಎತ್ಕಟ್ಟು ನನ್ನ ಮೇಲೆಲ್ಲ ದೌರ್ಜನ್ಯ ಮಾಡಕ್ ಬರ್ತಾರೆ ಅಂತ ಒಂದು ಕಂಪ್ಲೇಂಟ್ ಕೊಡಿ ಸರ್.
ಹ್ಞೂ ಸರ್.
ಹ್ಞೂ ಅಷ್ಟೇ ಪರಿಹಾರ, ಇನ್ನೇನಿಲ್ಲ ಸರ್.
ಈಗ ನಿಮ್ಮ
ನೀವು ಇನ್ನೂ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಸರ್, ನೀನು ನಿಮಗೆ ದುಡ್ಡು ಬರ್ಬೇಕು ಅದರಲ್ಲಿ ನೀವು.
ನಾನು ನನಗೆ ಬರ್ಬೇಕು ಸರ್, ಒಂಬತ್ತು ಸಾವಿರ ಚಿಲ್ಲರೆ ಬರ್ಬೇಕು ಸರ್ ನನಗೆ.
ಹೌದು ಮತ್ತೆ ಹೌದು ಮತ್ತೆ ಅದು ಬರ ಈಗ ನೀವು ಬರೋದಿಲ್ಲ ಸರ್. ಈ ಈ ಥರ ಮಾಡ್ಕೊಂತ ಹೋದ್ರೆ ಬರೋದಿಲ್ಲ. ನೀವು ಒಂದು ಕಂಪ್ಲೇಂಟ್ ಕೊಡಬೇಕು. ಇಲ್ಲಾಂದ್ರೆ ಅದನ್ನ ಕಲೆಕ್ಷನ್ ಪಾರ್ಟಿ ಇದ್ದಾವೆ ಸರ್, ಕಲೆಕ್ಷನ್ ಪಾರ್ಟಿ ಹತ್ರ ಹೋಗಿ ನೀವು ಗಲಾಟೆ ಮಾಡಿ ಅದನ್ನ ರದ್ದು ದಾಗಲೇ ಕ್ಲೋಸೇ ಮಾಡಿಬಿಡ್ಬೇಕು. ಕ್ಲೋಸ್ ಮಾಡಿದ್ರೆ ಮಾತ್ರ ದುಡ್ಡು ಕೊಡ್ತಾರೆ. ಓ ಇವ ಏನೋ ಸ್ಟ್ರಾಂಗ್ ಇದ್ದಾನೆ ಅಂತೇಳಿ. ನೋಡ್ರಿ, ನಮ್ಮ ದುಡ್ಡಿಗೆ ನಾವೇ ಇಷ್ಟೊಂದು ಭಿಕ್ಷೆ ಬೇಡಬೇಕು.
ಹ್ಞೂ ಸರ್. ಅದೇ ಸರ್.
ಹ್ಞೂ ಆ ಥರ ಮಾಡಿ ಸರ್. ಬುಕ್ ಹಾಕಿ ಸರ್, ನಾನು ಪ್ರಸಾರ ಮಾಡ್ತೀನಿ.
Okay sir, okay sir.
ಹ್ಞೂ thank you sir. ಹಾಕ್ತೀನಿ ನೋಡಿ ಸರ್, ಯೂಟ್ಯೂಬಲ್ಲಿ ಬೆಳಿಗ್ಗೆ ಹಾಕ್ತೀನಿ ನೋಡಿ ಸರ್.
ಇದು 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 ಯಾವ್ರಲ್ಲಿ ಬರ್ತದೆ ಸರ್ ಇದು ನಿಮ್ಮದು ಇದು ಚಾನಲ್?
ಯಾ ಹಾಂ ಸರ್, ಬೆಂಗಳೂರು ಸರ್ ನಮ್ಮದು.
ಬೆಂಗಳೂರಾ ಸರ್?
ಹ್ಞೂ ಬೆಂಗಳೂರು ಸರ್ ನಮ್ಮದು.
ಈಗ ಇದಕ್ಕಿಂತ ಒಂದು ಸ್ವಲ್ಪ ದಿವಸ ಮುಂಚೆ ಸರ್, ಇದು ನಮ್ಮ ಹೊನ್ನಾವರದವ್ರದ್ದು ಯಾವುದೋ ಒಂದು ನ್ಯೂಸ್ ಇದೆ ಸರ್, ಮಾತಾಡಿದ್ದೆ ಸರ್ ನಾನು. ಅವ್ರ ಹೆಸರು ಏನೋ ನೆನಪಿಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ಅದು ಯಾವುದೋ ಯಾವುದೋ ರೈಟ್ ಯಾವುದೋ ರೈಟ್ ನ್ಯೂಸ್ ಯಾವುದೋ ಯಾವುದೋ ಇತ್ತು ಸರ್, ಯಾವುದೋ ಮಾತಾಡಿದ್ದೆ ನಾನು ಅವ್ರ ಹತ್ರ. ಹೀಗೆ ನಿಮಗೆ ಮಾತಾಡ್ದ ಹಾಗೆ ಮಾತಾಡಿದ್ದೆ ಸರ್ ನಾನು.
ಹ್ಞೂ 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 ಹ್ಞೂ
ಹ್ಞೂ
ಸರಿ ಸರಿ, ನಾವು ಪ್ರಸಾರ ಮಾಡ್ತೀವಿ ಸರ್, ಹಂಗೇನಿಲ್ಲ, ಪ್ರಸಾರ ಮಾಡ್ತೀವಿ. ನಿಮ್ಮ ಬುಕ್ ಹಾಕಿ ಸರ್. ಯಾವುದೇ ಒಂದು ಚಾನಲ್ಗೆ ಫೋನ್ ಮಾಡಿ ಕೂಡ ನಿಮ್ಮ ಬುಕ್ ಹಾಕಿದ್ರೆ ಮಾತ್ರ ಕನ್ಫರ್ಮ್ ಆಗಿ ಇದೇ ಮಾಡ್ತಾರೆ. ಯಾಕಂದ್ರೆ ಸರ್ ನಮ್ಮ ಮೇಲೆ ಕೂಡ ಕೇಸ್ ಆಗ್ಬಿಡ್ತಾವೆ, ಪ್ರೂಫ್ ಇಲ್ದೆಲ್ಲ ಮಾತಾಡಬಾರ್ದು ಅಂತೇಳಿ. ಹಂಗಾಗಿ ಕೇಳ್ತಾ ಇರೋದು. ನಿಮ್ಮ ಬುಕ್ಕನ್ನು ಹಾಕಿ ಬೆಳಿಗ್ಗೆ, ನಾನು ನಾಳೆ ಸಾಯ ಇಷ್ಟೊತ್ತಿಗೆಲ್ಲ ಪ್ರಸಾರ ಮಾಡ್ತೀನಿ ಸರ್ ನಾನು.
ಸರ್ ನಾನು ಈಗ ಅದು ಅದು ಯಾವ್ದಾದ್ರು ಫೋಟೋ ಎಲ್ಲ ತೆಗೆದಿಟ್ಟಿದ್ದೇನೆ ಸರ್ ನಾನು, ಬುಕ್ಕಲ್ಲಿ ದುಡ್ಡು ತುಂಬಿದ್ದೆಲ್ಲ ಅವ ಸ್ವಲ್ಪ ಬಿಡ್ಲಾ ಸರ್?
ಓಕೆನಾ? ಹ್ಞೂ ಹ್ಞೂ ಅವ ಅವೇ ಹಾಕ್ರಿ ಸರ್, ಅವೇ ಹಾಕ್ರಿ ಸರ್. ಬುಕ್ ಒಂದು ಹಾಕಿರಿ ಸಾಕು ನಮಗೆ.
ಓಕೆ ಸರ್.
ಓಕೆ, ನಿಮ್ಮ ಹೆಸರು ಅದ್ರಲ್ಲಿ ಇರಬೇಕು, ಅಂಥದ್ದೊಂದು ಹಾಕ್ಬಿಟ್ರೆ ಸಾಕು.
ಓಕೆ. ಹಾಂ ನನ್ನ ಹಾಂ okay sir.
ನಮಗೆ ಪ್ರೂಫ್ ಇರ್ಬೇಕಲ್ಲ ಸರ್. ಈಗ ಅಕಸ್ಮಾತ್ ನಮ್ಮ ನಮ್ಮ ಮೇಲೆ ಏನಾದರೂ ಕೆ ನೀವು ಹೆಂಗೆ ಗೊತ್ತಿಲ್ಲದೆ ಹೆಂಗೆ ಪ್ರಸಾರ ಮಾಡಿದ್ರೆ ಅಂತ ಕೇಳಿದ್ರೆ ನಮಗೆ ಬೇಕಲ್ಲ sir evidence.
Okay sir, okay sir, okay sir.
ಹ್ಞೂ thank you sir. ಏನೋ ಪ್ರಾಬ್ಲಮ್ ಇದ್ದರೆ ಮತ್ತೆ ಫೋನ್ ಮಾಡಿ ಸರ್, ಹಂಗೇನಿಲ್ಲ. ಹಾಂ ನಾಳೆ ಹಾಕ್ತೀನಿ ನೋಡಿ ಸರ್ ಇದನ್ನ.
Okay sir, okay sir. ಹೌದು ಸರ್, ಓಕೆ ಸರ್.
ಹಾಂ ನೀವು ಕೊಟ್ಟ ಮೇಲೆ ಹಾಕೋದು, ಮತ್ತೆ ಯಾಕೆ ಹಾಕಿಲ್ಲಲ್ಲ ಅಂತ ಕೇಳಬಾರ್ದು ನೀವು. ನೀವು ದಾಖಲಾತಿ ನಮಗೆ ಕಳಿಸಿದ್ರೆ ಮಾತ್ರ ಹಾಕ್ತೀನಿ ನೋಡಿ sir.
ಹಾಂ ಹಾಂ okay sir, okay sir.
ಹಾಂ thank you sir, thank you sir.
Okay sir.